Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ, ಬೈಕೆಲ್ಲ ತಗೊಬಿಟ್ಟು ಬಂದಿದ್ವಿ. ಇಲ್ಲೇ ಐತೆ ನೋಡಿ ಇಲ್ಲಿ ಬೈಕು, ಇಲ್ಲಿ ನಿಂತಿದೆ. ಇವಾಗ ನಾನು ಮತ್ತು ನಮ್ಮ ಮಾಮ ಈಗ ತಿಂಡಿ ಮಾಡ್ಕೊಂಡು ಬರೋಣ ಅಂತ ಇಲ್ಲೇ ಈಗ ಉಡುಪಿ ಹೋಟೆಲ್ ಕಡೆಗೆ ಹೋಗ್ತಿದ್ವಿ ಗೈಸ್. ಹಂಗೆ ನೆಟ್ಕೊಂಡೆ ಹೋಗೋಣ ಅಂತ. ನಿನ್ನೆ ನೈಟು ಬಂದಾಗ ಕಾರು ಇನ್ನೂ ನಿಲ್ಸಿಲ್ಲ ಒಳಗಡೆಗೆ, ಹಂಗೆ ಐತೆ. ಗೈಸ್, ಟಿಫನ್ ಬಂದಿದೆ ಗಾಯ್ಸ್. ಗೈಸ್, ಆ್ಯಕ್ಚುಲಿ ನಿನ್ನೆ ಬರ್ತಾ ಎಲ್ಲ ಚೆನ್ನಾಗೇ ಬಂದೆ, ಬಟ್ ಏನೋ ಗೊತ್ತಿಲ್ಲ, ಇಲ್ಲಿಗೆ ಮನೆಗೆಲ್ಲ ಬಂದಾದ್ಮೇಲೆ ಮತ್ತೆ ನಾಳೆ ಬೆಳಗ್ಗೆ ಅಂದರೆ ಇವತ್ತೆದ್ದು ಸುಮ್ಮನೆ ಹಂಗೆ ಗಾಡಿ ಹಂಗೆ ಚೆಕ್ ಮಾಡೋಣ ಅಂದ್ಕೊಂಡೆ. ಚೆಕ್ ಮಾಡ್ತಿದ್ದೆ, ಎಲ್ಲ ಚೆನ್ನಾಗಿದೆ ಅನ್ನಿಸ್ತು. ಬಟ್ ಇದೊಂದು ಈ ಲೈಟ್ ಹಾಕ್ಸಿದೀವಲ್ಲ ಮ್ಯಾಟ್ ಡಾಗಿಂದು ಸ್ಕೌಟ್ ಎಕ್ಸು, ಇದೊಂದು ಕ್ಲ್ಯಾಂಪಿಂದು ಬೋಲ್ಟ್ ಸ್ವಲ್ಪ ಲೂಸ್ ಆಗಿದೆ. ಜೊತೆಗೆ ಇದು ಅಷ್ಟೇ, ಇದು ಸ್ವಲ್ಪ ಸ್ವಲ್ಪ ಅಲ್ಲಾಡ್ತಿದೆ. ಸುಮ್ಮನೆ ಹಂಗೆ ಚೆಕ್ ಮಾಡಿದೆ, ಸ್ವಲ್ಪ ಸ್ವಲ್ಪ ಅಲ್ಲಾಡ್ತಿದೆ. ಅದಕ್ಕೆ ನಮ್ಮಪ್ಪ ಬಿಡು ಅದು ನಾವೇ ಟೈಟ್ ಮಾಡೋಣ ಅಂತ ಹೇಳಿದ್ರು. ಆ್ಯಲನ್ ಏಯ್ ಬಾರ ಚಾರ್ಲಿ, ಆ್ಯಲನ್ ಕೀ ಅಲ್ಲಿ ಇದು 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 ಚಾರ್ಲಿ ಬಾರ ಈ ಕಡೆ.
ಯಾವ್ದು ಮನೆ ಇದು?
ಗೈಸ್, ಈ ಕ್ಲ್ಯಾಂಪನ್ನ ಟೈಟ್ ಮಾಡೋಕ್ಕಿಂತ ಮುಂಚೆ ನಮ್ಮಪ್ಪ ಇದು ಲೈಟನ್ನು ಬಿಚ್ಕೋತವ್ರೆ.
ಅದರಲ್ಲಿ ಅಲಂಕಿ ಕೂರಲ್ಲ ಮಗನೇ.
ಹ್ಞೂ ಹ್ಞೂ ನಾನು ಮಾಡ್ಬೋದಲ್ವಾ?
ಮಾಡ್ಬೋದು ಮಾಡ್ಬೋದು.
ಆ ಬುಷ್ ಹಾಕನ ಐತ ನಮ್ಮ ಹತ್ರ?
ಯಾವ ವಿಷಯನ?
ವಾಷರ್ದು ವಾಷರ್
ವಾಷರ ಬೇಡ ತಡಿ.
ಹಂಗೆ ಎಲ್ಲ ಒಂದ್ಸಲ ಬೋಲ್ಟ್ ಚೆಕ್ ಮಾಡೋಣ ಪಾಪ, ಟೈಟ್ ಮಾಡೋಣ.
ಅವರು ಟೈಟ್ ಮಾಡಲಿಲ್ಲ. ನಾನು ಅವ್ರಿಗೆ ಅದೇ ಹೇಳ್ತಾ ಇದ್ದೆ ಫಸ್ಟಿಂದನೂ, ಟೈಟ್ ಮಾಡಿ ಭಯ್ಯ, ಟೈಟ್ ಮಾಡಿ ಅಂತ.
ಹ್ಞೂ ಹ್ಞೂ
ಈಗ ಒಂದು 20 ಮಾಡಿದ್ರೆ 20 ಎಲ್ಲಿ ಟೈಟ್ ಮಾಡ್ತಾರೆ ಅವರು? ಆಮೇಲೆ ಮಾಡ್ತೀನಿ ಮಾಡ್ತೀನಿ ಅಂದರೆ
ಹ್ಞೂ
ಅಪ್ಪ ಒಂದೊಂದು ಒಟ್ಟು ಟೈಟ್ ಮಾಡ್ಬೇಕಾದ್ರು ಹೇಳೋದು.
ಗೊತ್ತು ಆಗಲ್ಲ. ಹಾಂ, ಟೈಟ್ ಮಾಡಿ ಟೈಟ್ ಮಾಡಿ.
ಒಂದೊಂದು ನಾನು ನೋಡ್ತಾನೆ ಇದ್ದೆ, ಇವ್ರು ಯಾಕೆ ಹಿಂಗೆ ಹೇಳ್ತಾರೆ ಅಂತ ಹಂಗೆ ಮಾಡಿದ್ರು ನೋಡೋರು.
ಹ್ಞೂ ಹ್ಞೂ ಮತ್ತೆ ಮಾಡ್ಬೇಕಾದ್ರೆ ಕೆಲಸಗಳು ಗೊತ್ತಾಗ್ತಂತೆ ಬಾ, ಈ ಥರ ಕೆಲಸ ಆಗುತ್ತೆ ಅಂತ.
ಬಿಡಿ ಇಲ್ಲಿ.
ನೋಡ್ಮನ್ ಲೆವೆಲ್ ಬಂತ.
ಗೈಸ್, ಆ್ಯಕ್ಚುಲಿ ನಾನು ಅವಾಗಲೇ ಹೇಳ್ದಂಗೆ ಅದು ಲೈಟಿಂದು ನಾನು ಹೇಳಿದ್ನಲ್ಲ, ಇದು ಸ್ವಲ್ಪ ಕ್ಲ್ಯಾಂಪ್ ಲೂಸ್ ಆಗಿದೆ ಅಂತ. ಬಟ್ ಅದು ಲೂಸ್ ಆಗಿರಲಿಲ್ಲ, ಕಟ್ಟಾಗಿತ್ತು. ಈಗ ನೀವು ಪ್ರೆಸೆಂಟ್ ಈಗ ವೀಡಿಯೋದಲ್ಲಿ ಈಗ ನೋಡ್ತಿದ್ದೀರಲ್ಲ, ಕಟ್ಟಾಯ್ತಲ್ಲ, ಏನು ಮಾಡೋದು ಗೊತ್ತೇ ಆಗಲಿಲ್ಲ. ಅರೆ ನಮ್ಮಪ್ಪ ಒಂದು ಐಡಿಯಾ ಮಾಡಿದ್ರು, ಹೋಗಿ ಒಂದು ಪೀಸ್ ಲೆದರ್ ತಗೋಬಾ, ಆ ಸುತ್ತ ಹಾಕ್ಬಿಟ್ಟು ಬೋಲ್ಟ್ ಹಾಕಿದ್ರೆ ಸಾಕು ಅಂತ ಅಂದರು. ಬಟ್ ನಮ್ಮಪ್ಪ ಅಮ್ಮಂಗೆ ಅಂದರೆ ಹೆಂಗೆ ಅಂದರೆ ಇದಷ್ಟು ವರ್ಕ್ ಆಗಲ್ಲ, ಬಟ್ ಸುಮ್ಮನೆ ಟ್ರೈ ಮಾಡೋಣ ಈ ಪ್ಲ್ಯಾನು ಅಂತ ಮಾಡಿದ್ದು. ಬಟ್ ಪರ್ಫೆಕ್ಟಾಗಿ ಆಯಿತು, ಪರ್ಫೆಕ್ಟಾಗಿ ಇನ್ನೂ ಟೈಟಾಗಿ ಕೂತೈತೆ ಗಾಡಿ. ಈಗ ಅಲ್ಲಿ ಹೊರಗಡೆ ನಿಲ್ಸಿದೀವಿ. ನಮ್ಮಪ್ಪ ಹಂಗೆ ಒಂದು ರೌಂಡ್ ತಗೊಂಡು ಹೋಗಿದ್ರಾ, ಈಗ ಅಲ್ಲೇ ಈಗ ನಿಲ್ಸವ್ರೆ. ನೋಡಿ ಇಲ್ಲಿ ಹೆಂಗೆ ಕಾಣ್ತವನೆ. ನೆಕ್ಸ್ಟ್ ಇದು ಕಾರು ಹಾಗೆ ಶೆಡ್ಡಿಗೆ ಹಾಕೋಣ ಅಂತ ಹೇಳಿದ್ರ, ಹಂಗೆ ಸ್ವಲ್ಪ ಶೆಡ್ ಹಂಗೆ ಗುಡ್ಸ್ಕೊಳ್ಳೋಣ ಅಂತ ಬೇರೆ ಹೇಳಿದ್ರು. ಅದಕ್ಕೆ ಈಗ ಇಲ್ಲಿ ಸ್ವಲ್ಪ ಗುಡ್ಸ್ಕೊತಾ ಇದ್ವಿ. ಗೈಸ್, ಬರೀ ಒಂದೇ ಒಂದು ದಿನಕ್ಕೆ ಮನೆ ಹತ್ರ ಇರಲಿಲ್ಲ ಅಂತ ನೋಡಿ ಇಲ್ಲಿ ಎಷ್ಟು ಎಲೆ ಎಲ್ಲ ಬಿದ್ದೈತೆ. ಬೈಕು ನೋಡೋಣ ಅಂತ ನಮ್ಮ ಲವ ಬಂದವನೆ.
ತಾಳಿ ತಾಳಿ, ಫುಲ್ ಫುಲ್ ತಾಳಿ. ಗೈಸ್, ಆ್ಯಕ್ಚುಲಿ ಈಗ PPF ಹಾಕ್ಸಿದ್ದೀನಲ್ಲ, ಇದು ಆ್ಯಕ್ಚುಲಿ 2 ದಿನ ಗಾಡಿ ಬಿಸಿಲಲ್ಲೇ ನಿಲ್ಲಿಸ್ಬೇಕಂತೆ. ಅದ್ ಸ್ವಲ್ಪ ಬೇಜಾರಾಯಿತು <laughs> ಸುಮ್ಮನೆ ಗೈಸ್. ಅದು PPF ಕ್ಲೀನಾಗಿ ಕುತ್ಕೋಬೇಕಂತೆ. ಸೊ ಅದಕ್ಕೆ ಬಿಸಿಲಲ್ಲಿ 2 ದಿನ ನಿಲ್ಲಿಸ್ಬೇಕಂತೆ ಗೈಸ್. ಆ್ಯಕ್ಚುಲಿ ಇವಾಗ ಇಲ್ಲಿ ಅಂಗಡಿಗೆ ಹೋಗಿದ್ನ ನಿಂಬೆಹಣ್ಣು ತಗೊಬರೋಕ್ಕೆ. ಇನ್ನೂ ಗಾಡಿಗೆ ಪೂಜೆ ಆಗಿಲ್ಲ ಗೈಸ್. ಬೆಂಗಳೂರಲ್ಲೇ ಮಾಡ್ಸೋಣ ಅನ್ಕೊಂಡ್ವು, ಬಟ್ ಅಲ್ಲಿ ಟೈಮು ಆಗಲಿಲ್ಲ ಅಲ್ಲಿ. ಅದಕ್ಕೆ ಆಮೇಲೆ ಡೈರೆಕ್ಟ್ ಇನ್ನೇನು ಹಾಸನಲ್ಲೇ ಬಂದ್ಬಿಟ್ಟು ಪೂಜೆ ಮಾಡ್ಸೋಣ ಅನ್ಕೊಂಡೆ. ಈಗ ಒಂದು 6:30 ತಪ್ಪರು ಒಂದು 6 ಗಂಟೆಗೆ ದೇವಸ್ಥಾನ ಕಡೆಗೆ ಹೋಗೋಣ, ಗಾಡಿ ಪೂಜೆ ಮಾಡ್ಸೋಣ. ಅದಕ್ಕೆ ಒಂದು 3 ನಿಂಬೆಹಣ್ಣು ತಗೊಂಡಿದ್ದೀನಿ, 2 ಚಕ್ರಕ್ಕೆ, ಇನ್ನೂ ಒಂದು ಮುಂದೆ ಕಟ್ಟಕ್ಕೆ. ಗೈಸ್, ನಮ್ಮಮ್ಮ ದೇವಸ್ಥಾನಕ್ಕೆ ಹೊರಡಕ್ಕಿಂತ ಮುಂಚೆ ಒಂದ್ಸಲ ಟೈರ್ಗೆ ನೀರು ಹಾಕಿ ಒಂದ್ಸಲ ಟೈರ್ ತೊಳಿ ಅಂತ ಹೇಳಿದ್ರ. ಅದಕ್ಕೆ ಇವಾಗ ಫ್ರಂಟ್ ಮತ್ತು ಬ್ಯಾಕ್ ಟೈರು ಎರಡನ್ನ ಈಗ ವಾಶ್ ಮಾಡ್ತಿದ್ದೀನಿ. ಗೈಸ್, ಬೈಕಿಂದು ಮೇನ್ ಸ್ಟ್ಯಾಂಡು ಹಾಕೋಷ್ಟೊತ್ತಿಗೆ ನಂಗಂತೂ ಫುಲ್ ಸುಸ್ತಾಗೋಯ್ತು. ಅದಕ್ಕೆ ನಮ್ಮಮ್ಮನೂ ಬಂದು ಹೆಲ್ಪು ಮಾಡಿದ್ರು. ಆದರೆ ಇವಾಗ ಒಂದು ಟ್ರಿಕ್ ಗೊತ್ತಾಗಿದೆ. ಅದೇನು ಟ್ರಿಕ್ಕು ಅಂತ ನಾನು ನಿಮಗೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ. ಅಂದರೆ ಮೇನ್ ಸ್ಟ್ಯಾಂಡು ಹೆಂಗೆ ಈಸಿಯಾಗಿ ಹಾಕೋದು ಅಂತ. ಗೈಸ್, ಟೈರೆಲ್ಲ ತೊಳೆದಾದ್ಮೇಲೆ ನಾನು ಸ್ನಾನ ಮಾಡ್ಕೊಂಡೆ ಗೈಸ್. ಈಗ ದೇವಸ್ಥಾನಕ್ಕೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡೋಣ ಹಂಗಂತೆ. ಇವಾಗ ನಾನೀಗ ಡ್ರೆಸ್ ಹೆಂಗೆ ಮಾಡಿದ್ದೀನಿ ಅಂದರೆ, ನಮ್ಮ ಗಾಡಿಗೂ ಮತ್ತು ನನಗೂ ಮ್ಯಾಚಿಂಗ್ ಮ್ಯಾಚಿಂಗು. ನಾನು ಫುಲ್ ವೈಟು, ನಮ್ಮ ಗಾಡಿನೂ ವೈಟು ಅಂತ. ನಮ್ಮಮ್ಮ ಇಲ್ಲಿ ನಿಂಬೆಹಣ್ಣು ಕಟ್ಟವ್ರೆ. ಎಸ್, ಓಕೆ. ಅದು ರೈಟ್ ಸೈಡ್ ಕಟ್ಟವ್ರೆ. ಆ್ಯಕ್ಚುಲಿ ಮಧ್ಯದಲ್ಲಿ ಕಟ್ತಾರೆ, ಬಟ್ ಇಲ್ಲಿ ಮಧ್ಯದಲ್ಲಿ ಕಟ್ಟೋಕ್ಕಾಗಲ್ಲ ಅಂತ ರೈಟ್ ಸೈಡಲ್ಲಿ ಕಟ್ಟವ್ರೆ. ಗೈಸ್, ದೇವಸ್ಥಾನ ಕಡೆಗೆ ಗಾಡಿ ತಗೊಂಡು ಬಂದಿದ್ದೀವಿ ಗೈಸ್. ಜೊತೆಗೆ ಇದು ದೇವಸ್ಥಾನಕ್ಕೆ ಅಂದರೆ ಪೂಜೆಗೆ ಏನೇನು ಐಟಮ್ಸ್ ಬೇಕು, ಬಾಳೆಹಣ್ಣು, ಕರ್ಪೂರ, ಗಂಧದ ಕಡ್ಡಿ, ಕಾಯಿ, ಇನ್ನೇನಿಂದ ಪುಟ್ಬಾಳೆ.
ನಿನ್ ಬಾಳೆಹಣ್ಣಲ್ಲ. ಹಾ, ನಾನು ಹೇಳಿದ್ನಾ?
ಆಯ್ತಾ, ಗಾಡಿ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಹಂಗೆ ಹೋಗೋಣ. ನಮ್ಮ ಸಾತ್ವಿಕ್ಕು ಬಂದೆ ಬೆಂಗಳೂರಿಂದ. ಯಾಕೆ ಬ್ರೋ ಬೇಜಾರಾಯ್ತಾ ಬ್ರೋ? ಹಾ,
ಅಲ್ಲಿ ಏನ ಮಾಡ್ಲಿ, ಯಾರು ಇಲ್ಲ.
ಏಕೆ ಬೆಂಗಳೂರಲ್ಲಿ ಯಾರು ಇಲ್ಲ ಅಂತೀಯ?
ಬೆಂಗಳೂರಲ್ಲಿ ಯಾರು ಇಲ್ವಂತೆ.
ಹೋಗೋದಲ್ವ ಅಲ್ಲಿ ಇಲ್ಲಿ. ನಮ್ಮ ಸುಶಿಗೆ ಕೇಳಿದಿದ್ರೆ ಹಾಕೋಣ ಒಂದ್ 2000 3000.
ಅಷ್ಟೇ ತಾಳ ಹಾಕ್ತೀನಿ.
ಹಾ, ಹೌದಾ, ಹಾಕ್ಸ್ಕೊಳ ಅಷ್ಟೇ ಅಲ್ವಾ ಅಂತಾನೆ.
ಬಾರ, ಕ್ಯಾಶ್ ಕೊಡ್ತೀನಿ, ಕ್ಯಾಶ್ ಐತೆ ಅಕೌಂಟ್ ಹೊಸ ಬಿಲ್ಲ.
ಈಗ್ಲಾ ಕೊಡ, 5,000 ಸಾಲ ಇದೆ, ತೀರಿಸ್ಬಿಡ್ತೀನಿ.
ಮುಂದಿನ ತಿಂಗಳು ನನಗೆ ಕೊಟ್ಬಿಡಪ್ಪ, ನಂಗೆ ಕೇರಳಕ್ಕೆ ಹೋಗ್ಬೇಕು.
ಆ ಕೇರಳಕ್ಕೆ
ಕೇರಳದಲ್ಲಿ ಜಾಬ್ ಆಯ್ತು ಸುಶಿಗೆ.
ಜಾಬ್ ಆಯ್ತು. ಯಾವ job?
Nursing, BSc nursing, ಮೆಡಿಕಲ್ ನರ್ಸಿಂಗ್.
ಆಯ್ತಾ?
ಇದ್ಯಾಕ್ಲಾ ಕುದ್ಕೆ ಅಲ್ಲಾಡ್ಸ್ತೀಯ?
ಇನ್ನೂ ನಾನು MSc ಮಾಡ್ಬೇಕಣಪ್ಪ.
MSc
MSc ಮಾಡ್ತೀನಿ.
ಅತ್ಲಾಗ ನೀಟ್ ಬರ್ದ್ಬಿಡು, ನೀನೇನು ಬರೀತೀಯಲ್ಲ.
ಅದ್ನ್ಯಾಕ್ ಬರ್ಲಿ ಹೋಗಲೇ, ಅಷ್ಟು ಕಷ್ಟ ಯಾಕೆ ಪಡ್ಲಿ?
ಗೈಸ್, ಇನ್ನ ಆ ಗಾಡಿ ಪೂಜೆ, ಆಮೇಲೆ ಈ ಗಾಡಿ, ಆಮೇಲೆ ನಮ್ದು. ಸುಶಿ, ಇದಕ್ಕೆ ಏನಾರು ಹೆಸರು ಹೇಳವ? ಸುಶಿ, ಇದಕ್ಕೆ ಏನಾರು ಹೆಸರು?
ಏನು ಹೆಸರು?
ಹಾ, ಏನಂತ ಹೇಳ್ತೀಯ? ವಾ ಇಂದ ಹೇಳು. ವಾ ವಾ ವಾಮರನ. ಸುಶಿ, ಏನ್ ಇವೆಲ್ಲ ನಂಗೆ ತೋರ್ಸ್ಬೇಡ. ಗೈಸ್, ದೇವಸ್ಥಾನಕ್ಕೆ thanks, thank you bro, thank you boss, thanks thanks.
Congrats, congrats bro, congrats, congrats.
ದೇವಸ್ಥಾನಕ್ಕೆ ನಮ್ಮ Chiranth ಮತ್ತೆ ಭವನ್.
Party party ನಾನು ಕೊಡ್ಸ್ನಲ್ಲ.
ಕೊಡ್ಸು ಫಸ್ಟ್ ನೀನು, ನೀನ್ ಕ್ಲೀನಾಗಿ ಕೊಡ್ಸ್ದಾ? ಏನ್ ಕೊಡಿಸ್ದೆ?
ಇದೇನಿದೆ ಮೌಂಟು?
ಹಾ, GPS full, ಫೋನ್ ಹಂಗೆ ಫುಲ್ಲು Camera bro.
ಇದಕ್ಕೂ ಅದೇ ಇದೆಲ್ಲ ಫೋನ್ ಹಂಗೆ ಸೇಮ್. Pedal stay ಒಂದಿಲ್ಲ ಅಷ್ಟೇ, ಟಾಪ್
ಚೆನ್ನಾಯ್ತಾ ಗಾಡಿ?
ಸೂಪರ್. ಎಲ್ಲ ಫುಲ್ ಇದು ಮಾಡ್ಸ. ಇದು ಹಾಕ್ಸ್ಬೇಕಿತ್ತು.
ಏನು ಅದು ಲಾಂಗ್ ಹೋದಾಗ ನೋಡಂತ.
ಕ್ಯಾರಿಯರ್ಸ್ PPF ಮಾಡಿಸ್ತಾ?
ಹಾ, ಮಾಡ್ಸಿದೀನಿ.
ಮಧ್ಯಾಹ್ನ ಸಂಜೆ ಗಂಟೆ ಅದನ್ನೇ ಮಾಡ್ದ.
ಮಧ್ಯರಾತ್ರಿ 12 ಗಂಟೆ ಮುಗೀತ್ ಕಣ ಎಲ್ಲ ಟೋಟಲ್. ಆಮೇಲೆ ನಿನ್ನೆ ರಾತ್ರಿನೇ ಹೊರಟು.
ಕಂಗ್ರಾಟ್ಸ್. ದೇವರಿಂದಾನೇ ಪ್ರದಕ್ಷಿಣೆ ಆಗದ ಇವನು.
ಗೈಸ್, ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದಾಯ್ತು ಗೈಸ್. ಮನೆಗೆ ಬಂದ ತಕ್ಷಣ ಗಾಡಿನ ಇಲ್ಲಿ ಒಳಗಡೆ ಹಾಕಿದ್ದೀನಿ, ಅಲ್ಲೆಲ್ಲೂ ನಿಲ್ಸಿಲ್ಲ, ಇಲ್ಲೇ ಹಾಕಿದ್ದೀನಿ. ರಾತ್ರಿ ಹೊತ್ತು ಇಲ್ಲೇ ನಿಲ್ಸೋಣ ಅಂತ. ಇವನ್ನ ಇಲ್ಲಿ ನಿಲ್ಸೋಷ್ಟೊತ್ತಿಗೆ ಎಷ್ಟು ಸುಸ್ತಾಯ್ತು ಅಂದ್ರೆ ಸಖತ್ ಸುಸ್ತಾಯ್ತು. ಆ ಸುಸ್ತಾಗ್ತಿರೋದು ನೋಡಿ ನಮ್ಮಪ್ಪ ಒಂದು ಟ್ರಿಕ್ ಹೇಳ್ಕೊಟ್ರು. ಗೈಸ್, ಈ ವ್ಲಾಗ್ ಅಲ್ಲಾದ್ರೂ ಹೇಳಿ ಗೈಸ್, ಇವನ್ಗೆ ಯಾವ್ದು ಹೆಸರು ಇಡೋಣ ಅಂತ. ಬರೀ ಸ್ವಲ್ಪ ಜನ ಮಾತ್ರ ಕಮೆಂಟ್ ಮಾಡ್ತಿದ್ದೀರಾ, ಅಂದ್ರೆ ಅದು ಹೆಸರು ಇವನ್ಗೆ ಅದು ಸೂಟ್ ಆಗ್ತಿಲ್ಲ, ಸೂಟ್ ಆಗೋ ಅಂತ ಹೆಸರು ಹೇಳಿ. ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಗೈಸ್, ಹಾಗಂತ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ವೀಡಿಯೋಸ್ ಮಾಡೋಣ ಅಂತ ಕಮೆಂಟ್ ಮಾಡಿ ಗೈಸ್. ಅಂದರೆ ಬೈಕ್ ರಿಲೇಟೆಡು, ಬೈಕಿನ ಆಕ್ಸೆಸರೀಸ್ ಬಗ್ಗೆ ಮಾಡ್ಲಾ ಅಂದರೆ ನೆಕ್ಸ್ಟ್ ವ್ಲಾಗಲ್ಲೇ ಅದನ್ನು ಅಪ್ಲೋಡ್ ಮಾಡ್ಲಾ, ತಪ್ಪಿದ್ರೆ ಇನ್ನೂ ಒಂದೆರಡು ದಿನ ಬಿಟ್ಟು ಅಪ್ಲೋಡ್ ಮಾಡ್ಲಾ ಅಂತ ಕಮೆಂಟ್ ಮಾಡಿ ಗೈಸ್. ಅಂತೂ ಎಲ್ಲ ಆಯಿತು ಗೈಸ್, ಬೈಕ್ ಎಲ್ಲ ತಗೊಂಡು ಆಯಿತು, ಬೈಕಿಗೆ ಆಕ್ಸೆಸರೀಸು ಫಿಟ್ ಮಾಡಿದ್ದೆಲ್ಲ ಆಯಿತು, ಬೈಕನ್ನ ಪೂಜೆ ಮಾಡಿಸಿದ್ದು ಆಯಿತು, ಬೈಕನ್ನ ಮನೆಗೆ ತಗೊಂಡು ಬಂದಿದ್ದು ಆಯಿತು. ಇನ್ನು ಮುಂದೆ ನೋಡೋಣ guys. Thank you for watching guys, take care, tata, bye bye. ಹಾಗಂತ ಸುಮಾರು ಜನ ವಿಶ್ ಮಾಡಿದಿರ ಗೈಸ್, ಅವರೆಲ್ರಿಗೂ ನನ್ನ ಕಡೆಯಿಂದ ಜೊತೆಗೆ ನನ್ನ ಫ್ಯಾಮಿಲಿ ಕಡೆಯಿಂದ thank you so much guys. ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಕಮೆಂಟಲ್ಲಿ ಸುಮಾರು ಜನ ಕಂಗ್ರ್ಯಾಚುಲೇಷನ್ಸ್ ಬ್ರೋ ಅಂತೆಲ್ಲ ವಿಶ್ ಮಾಡಿದ್ದೀರಾ, ಅವರೆಲ್ರಿಗೂ thank you so much guys. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ಇದೇ ಥರ ನಿಮ್ಮ ಲವ್ ಇರಲಿ ಗೈಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಜೊತೆಗೆ ಕಮೆಂಟ್ ಮಾಡಿ ಯಾವ ಥರ ಅಂದರೆ ಆಕ್ಸೆಸರೀಸ್ದು ನಾಳೆನೇ ಅಪ್ಲೋಡ್ ಮಾಡಲಾ, ತಪ್ಪಿದ್ರೆ ಒಂದು 2 ದಿನ ಬಿಟ್ಟು ಅಪ್ಲೋಡ್ ಮಾಡಲಾ ಅಂತ. ಓಕೆನಾ? Bye guys.